ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಹದಿನಾರನೇ ಕಂತಿನ ಹಣದಿಂದ ಎರಡು ಸಾವಿರ ರೂಪಾಯಿ ಎಲ್ಲ ಮೂರು ಸಾವಿರ ರೂಪಾಯಿ ಸಿಗುತ್ತಂತೆ ಅಂತ ಹೇಳ್ಬಿಟ್ಟು ಈ ಒಂದು ಸುದ್ದಿನ ನೀವು ಕೇಳೇ ಇರ್ತೀರಾ. ನಿಮಗೆ ಅನ್ನಿಸ್ಬೋದು, ಇವಾಗ ಎರಡು ಸಾವಿರನೇ ಇವರು ಕರೆಕ್ಟಾಗಿ ತಿಂಗಳ ತಿಂಗಳ ಕೊಡ್ತಾ ಇಲ್ಲ, ಕೊಡ್ತಾ ಇದ್ದಾರೆ, ಬಟ್ ತಿಂಗಳ ತಿಂಗಳ ಕರೆಕ್ಟಾಗಿ ಕೊಡ್ತಾ ಇಲ್ಲ, ಅಲ್ಲಿ ಖಂಡಿತವಾಗ್ಲೂ ಮೂರು ಸಾವಿರ ಕೊಡ್ತಾರಾ ಅಂತ ಹೇಳ್ಬಿಟ್ಟು ಈ ಒಂದು ಪ್ರಶ್ನೆಯೂ ಕೂಡ ನಿಮ್ಮಲ್ಲಿ ಬರ್ಬೋದು. ಇದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಗೃಹಲಕ್ಷ್ಮಿ ಯೋಜನಾ ಹದಿನಾರನೇ ಕಂತಿನ ಹಣದ ಬಗ್ಗೆ ತಿಳಿಸ್ತೀನಿ. ಫಸ್ಟು ಹದಿನಾರನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಪ್ರತಿದಿನವೂ ಕೂಡ ಕಮೆಂಟ್ ಬರ್ತಾನೆ ಇರುತ್ತೆ, ಕೇಳ್ತಾನೆ ಇರ್ತೀರಾ. ಡಿಸೆಂಬರಲ್ಲೇ ಬರಬೇಕಾಗಿದ್ದು, ಬಟ್ ಬರಲಿಲ್ಲ. ನಾನು ಕೂಡ ಹೇಳಿದ್ದೆ ಡಿಸೆಂಬರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಅಂತ, ಒಪ್ಸಿಟ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಫೈನಲ್ ಆಗಿ ಡಿಸೆಂಬರಲ್ಲಿ ಬರಲೇ ಇಲ್ಲ. ಇವಾಗ ಜನವರಿನೂ ಕೂಡ ಸ್ಟಾರ್ಟ್ ಆಯಿತು. ಇವಾಗ ಸಂಕ್ರಾಂತಿ ಹಬ್ಬದಷ್ಟರಲ್ಲಿ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇನೇ ತಿಳಿಸಿದ್ರು. ಸಂಕ್ರಾಂತಿ ಹಬ್ಬನೂ ಕೂಡ ಇನ್ನೇನು ತುಂಬ ದಿನ ಇಲ್ಲ, ಕೇವಲ ಎರಡು ದಿನ ಮಾತ್ರನೇ ಇದೆ. ಹಣನ ಆಲ್ರೆಡಿ ರಿಲೀಸ್ ಮಾಡಿದ್ದೀವಿ, ಹಣಕಾಸು ಇಲಾಖೆಯಿಂದ ಹಣ ಬಿಡುಗಡೆ ಆಗಿ ಆಲ್ರೆಡಿ ಟ್ರೆಜರಿ ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಈಗ ಆಲ್ರೆಡಿ ಒಂದು ಮೂರು ನಾಲ್ಕು ದಿನದ ಹಿಂದೆನೇ ತಿಳಿಸಿದ್ದಾರೆ. ಆಲ್ಮೋಸ್ಟ್ ಬರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ, ಬರಲ್ಲ ಅಂತಲೂ ಕೂಡ ಹೇಳೋಕ್ಕಾಗಲ್ಲ. ಯಾಕಂದರೆ ಹಣ ಬಿಡುಗಡೆ ಆಗಿದೆ ಅಂತಲೂ ಕೂಡ ತಿಳಿಸಿದ್ದಾರೆ. ಜೊತೆಗೆ ಸಂಕ್ರಾಂತಿ ಹಬ್ಬದಷ್ಟರಲ್ಲೂ ಕೂಡ ಬರುತ್ತೆ ಅಂತ ಹೇಳ್ಬಿಟ್ಟು ಅವರೇನೆ ಸ್ವತಃ ಅವರೇನೆ ಅಪ್ಡೇಟನ್ನು ಕೊಟ್ಟರು. ಸೊ ಹಾಗಾಗಿ ಇನ್ನು ಎರಡು ದಿನ ಇರೋದ್ರಿಂದ ನಾ ಹೇಳ್ದಾಗೆ ಬರುತ್ತಾ ಇಲ್ವೋ ಅಂತ ಹೇಳೋಕ್ಕಾಗಲ್ಲ. ಬಂದರೆ ಬರ್ಬೋದು, ಅಥವಾ ಒಂದು ಇಪ್ಪತ್ತನೇ ತಾರೀಕು ಅಷ್ಟರಲ್ಲಾದರೂ ಕೂಡ ಬರ್ಬೋದು. ಇವತ್ತೇ ಸಂಜೆನೇ ಬರ್ಬೋದು, ನಾಳೆನೇ ಬರ್ಬೋದು, ನಾಡಿದ್ದೇ ಬರ್ಬೋದು, ಹಬ್ಬದ ದಿನನೇ ಬರ್ಬೋದು. ಬಟ್ ಹೇಳೋಕ್ಕಾಗಲ್ಲ ಯಾವತ್ತು ಬರುತ್ತೆ ಅಂತ ಹೇಳ್ಬಿಟ್ಟು. ಒಟ್ಟು ಈ ತಿಂಗಳಲ್ಲಂತೂ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಈ ತಿಂಗಳಲ್ಲಿ ಹದಿನೇಳನೇ ಕಂತಿನ ಹಣನೂ ಕೊಡಬೇಕಲ್ವ, ಹಾಗಾದರೆ ಬರೀ ಹದಿನಾರನೇ ಕಂತಿನ ಅಷ್ಟೇನಾ ಅಂತ ಕೇಳೋದಾದರೆ ಖಂಡಿತವಾಗ್ಲೂ ಬರೀ ಹದಿನಾರನೇ ಕಂತಿನ ಅಷ್ಟೇ ಸಿಗ್ಬೋದು ಅಂತ ಅನಿಸುತ್ತೆ. ಯಾಕಂದರೆ ಹದಿನೇಳನೇ ಕಂತಿನ ಹಣದ ಬಗ್ಗೆ ಯಾವುದೇ ರೀತಿಯಾದಂಥ ಲೇಟೆಸ್ಟ್ ಅಪ್ಡೇಟ್ ಬಂದಿಲ್ಲ. ಆ್ಯಕ್ಚುಲಿ ಹದಿನೇಳನೇ ಕಂತಿನ ಹಣನೂ ಕೂಡ ಇದೇ ತಿಂಗಳಲ್ಲಿ ಕೊಡಬೇಕು ಅವ್ರು. ಯಾ ಯಾಕಂತಂದರೆ ಆಲ್ಮೋಸ್ಟ್ ಪೆಂಡಿಂಗ್ ಇಟ್ಕೊಂಡೇ ಬರ್ತಾ ಇದ್ದಾರಲ್ವ, ಆ ರೀತಿನಲ್ಲಿ ನೋಡಿದರೆ ಮುಂದಿನ ತಿಂಗಳಲ್ಲಿ ಸಿಗ್ಬೋದು ಬಹುಶಃ ಅನಿಸುತ್ತೆ ಹದಿನೇಳನೇ ಕಂತಿನ ಹಣ. ಹದಿನಾರನೇ ಕಂತಿನ ಹಣ ಅಂತೂ ಹಬ್ಬದಷ್ಟರಲ್ಲಿ ಬರ್ಬೋದು, ಅಥವಾ ಈ ತಿಂಗಳು ಕೊನೆಯಷ್ಟರಲ್ಲಂತೂ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಇನ್ನು ಸಾಕಷ್ಟು ಜನಕ್ಕೆ ಕೇಳ್ತಾ ಇದ್ದಾರೆ, ಈ ಒಂದು ಸುದ್ದಿನೂ ಕೂಡ ತುಂಬ ವೈರಲ್ ಆಗಿದೆ. ಹೇಳ್ಬೇಕಂತಂದರೆ ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನಾ ಹದಿನಾರನೇ ಕಂತಿನ ಹಣದಿಂದ ಎರಡು ಸಾವಿರ ರೂಪಾಯಿ ಎಲ್ಲ ಮೂರು ಸಾವಿರ ರೂಪಾಯಿ ಕೊಡ್ತಾರಂತೆ, ಗೃಹಲಕ್ಷ್ಮಿ ಯೋಜನಾ ಹಣನ ಜಾಸ್ತಿ ಮಾಡ್ತಾ ಇದ್ದಾರಂತೆ ಅಂತ ಹೇಳ್ಬಿಟ್ಟು ಈ ಒಂದು ನೀವು ಸುದ್ದಿನ ಕೇಳೇ ಇರ್ತಾರೆ. ಎಲ್ಲರಿಗೂ ಕೂಡ ಒಂದು ಕ್ವಶನ್ ಬಂದೇ ಬರುತ್ತೆ, ಇವರು ಎರಡು ಸಾವಿರನೇ ಕರೆಕ್ಟಾಗಿ ತಿಂಗಳ ತಿಂಗಳ ಹಾಕ್ತಾ ಇಲ್ಲ, ಮೂರು ಸಾವಿರ ನಿಜವಾಗ್ಲೂ ಕೊಡ್ತಾರಾ ಅಂತೇಳ್ಬಿಟ್ಟು ಈ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಇದನ್ನು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ದಾರೆ. ಇದು ಒಂದು ಚರ್ಚೆನೂ ಕೂಡ ನಡೀತಾ ಇದೆ, ಗೃಹಲಕ್ಷ್ಮಿ ಯೋಜನಾ ಹಣನ ಹೆಚ್ಚಿಗೆ ಮಾಡಬೇಕು ಅಂತ ಹೇಳ್ಬಿಟ್ಟು. ಬಟ್ ಆದರೆ ಇವಾಗಲೇ ಹೆಚ್ಚಿಗೆ ಮಾಡಬೇಕು ಅಂತಲ್ಲ, ಅದು ಎರಡೂವರೆ ಸಾವಿರನಾದರೂ ಆಗ್ಬೋದು, ಮೂರು ಸಾವಿರನಾದರೂ ಆಗ್ಬೋದು, ಮೂರುವರೆ ಸಾವಿರನಾದರೂ ಆಗ್ಬೋದು, ಬಟ್ ಎಷ್ಟಾದರೂ ಆಗ್ಬೋದು, ಹೇಳೋಕ್ಕಾಗಲ್ಲ.
ಬಟ್ ಇವಾಗ ಏನು ಕೊಡ್ತಾ ಇದ್ದಾರೆ ಎರಡೆರಡು ಸಾವಿರ, ಇವಾಗ ಆಲ್ರೆಡಿ ಎರಡೂವರೆ ಒಂದೂವರೆ ವರ್ಷ ಆಗೋಗಿದೆ. ಇನ್ನೂ ಕೂಡ ಮೂರುವರೆ ವರ್ಷ, ಆಲ್ಮೋಸ್ಟ್ ಒಂದು ಮೂರುವರೆ ವರ್ಷ ಕೊಡಬೇಕಾಗುತ್ತೆ. ಅವ್ರು ಐದು ವರ್ಷ ಇರೋವರೆಗೂ ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾರಲ್ವಾ. ಸೊ ಇವಾಗ ಒಂದೂವರೆ ವರ್ಷ ಆಗಿರೋದ್ರಿಂದ ಇನ್ನೂ ಕೂಡ ಮೂರುವರೆ ವರ್ಷ ಹಣ ಬರಬೇಕು. ಮೇ ಬಿ ಎರಡು ಸಾವಿರನೇ ಬರುತ್ತೆ, ಮೂರುವರೆ ವರ್ಷ ಎರಡೆರಡು ಸಾವಿರನೇ ಬರುತ್ತೆ. ಯಾವಾಗ ಜಾಸ್ತಿ ಮಾಡ್ತೀವಿ ಅಂತಂದರೆ ಇವಾಗ ಏನು ಐದು ವರ್ಷ ಆದಮೇಲೆ ನೆಕ್ಸ್ಟ್ ಮುಂದಿನ ಐದು ವರ್ಷವೂ ಕೂಡ ನಾವೇ ಏನಾದರೂ ಕಂಟಿನ್ಯೂ ಆದರೆ ಮತ್ತೆ ಮುಂದಿನ ಐದು ವರ್ಷದಲ್ಲಿ ನಮ್ಮ ಸರ್ಕಾರನೇ ಬಂದರೆ ನಾವು ಗೃಹಲಕ್ಷ್ಮಿ ಯೋಜನಾ ಹಣನ ಜಾಸ್ತಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ದಾರೆ. ಕೆಲವರು ಅನ್ಕೋತೀರಾ ಹದಿನಾರನೇ ಕಂತಿನ ಹಣದಿಂದನೇ ಅಂತ ಹಾಕಿದಾರಲ್ಲ, ಹಾಗಾದರೆ ಹದಿನಾರನೇ ಕಂತಿನ ಹಣದಿಂದನೇ ಮೂರು ಸಾವಿರ ಬರುತ್ತಾ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಈ ಒಂದು ಈ ಸ ಈ ಸರಿ ಏನು ಗೆದ್ದಿದ್ದಾರೆ ಈ ವ ಐದು ವರ್ಷ ಅವಧಿ ಮುಗಿಯೋವರೆಗೂ ಯಾವುದೇ ಕಾರಣಕ್ಕೂ ಹೆಚ್ಚಿಗೆ ಆಗಲ್ಲ. ಇದು ಗೆದ್ ಮುಗ ಐದು ವರ್ಷ ಅವಧಿ ಮುಗಿದು ನೆಕ್ಸ್ಟ್ ಎಲೆಕ್ಷನಲ್ಲಿ ಏನಾದರೂ ಮತ್ತೆ ಗೆದ್ದರೆ ಮಾತ್ರನೇ ಜಾಸ್ತಿ ಆಗೋದು ಅಂತ ಹೇಳ್ಬಿಟ್ಟು ಇಲ್ಲಿ ತಿಳಿಸ್ತಾ ಇದ್ದಾರೆ. ಇವಾಗ ಆಲ್ಮೋಸ್ಟ್ ನೀವು ನೋಡಿರ್ಬೋದು ಎಲ್ಲ ರೇಟ್ಗಳನ್ನು ಕೂಡ ಜಾಸ್ತಿ ಮಾಡಿದ್ದಾರೆ. ಜೊತೆಗೆ ಆಲ್ಮೋಸ್ಟ್ ಪೆನ್ಷನ್ನು ಹಣನೂ ಕೂಡ ವೃದ್ಧಾಪ್ಯ ವೇತನ ಆಗಲಿ, ವಿಧವಾ ವೇತನ ಆಗಲಿ, ಸಂಧ್ಯಾ ಸುರಕ್ಷಾ ವೇತನ ಆಗಲಿ, ಅಂಗವಿಕಲ ವೇತನ ಆಗಲಿ, ಆ ಎಲ್ಲ ಪಿಂಚಣಿನ ಹಣನೂ ಕೂಡ ಕೆಲವರು ನಾಲ್ಕು ತಿಂಗಳಿಂದ ಬಂದಿಲ್ಲ, ಐದು ತಿಂಗಳಿಂದ ಬಂದಿಲ್ಲ, ಆರು ತಿಂಗಳಿಂದ ಬಂದಿಲ್ಲ, ಎರಡು ತಿಂಗಳಿಂದ ಬಂದಿಲ್ಲ, ಈ ರೀತಿ ಎಲ್ಲ ಕೂಡ ಹೇಳ್ತಾ ಇದ್ದಾರೆ. ಅವ್ರಿಗೆ ಜನಗಳು ಏನು ಅನ್ಕೋತಾ ಇದ್ದಾರೆ, ಈ ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೊಂದ್ಸೋದಕ್ಕೆ ಪಿಂಚಣಿನೇ ಕೊಡ್ತಾ ಇಲ್ವಲ್ಲ ನಮಗೆ ಸರ್ಕಾರ, ಪಿಂಚಣಿ ಕೊಡಿ ಅಂತ ಹೇಳ್ಬಿಟ್ಟು ತುಂಬ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಾರೆ. ಯಾಕಂದರೆ ಆ ವೃದ್ಧಾಪ್ಯ ವೇತನ ಹಣ ಬಂದು ವಯಸ್ಸಾದಂಥವ್ರಿಗಲ್ವ, ಎಷ್ಟೋ ಜನ ನಾನು ಟಿ ವಿನಲ್ಲೂ ಕೂಡ ನೋಡಿದೆ, ನಮಗೆ ಜೀವನಕ್ಕೆ ಕಷ್ಟ ಆಗ್ತಾಯಿದೆ, ನಮ್ಮನ್ನು ಯಾರೂ ನೋಡ್ಕೋತಾ ಇಲ್ಲ, ನಮ್ಗೆ ಇದೇ ಹಣದಿಂದ ಜೀವನ ನಡೀತಾ ಇತ್ತು, ದಯವಿಟ್ಟು ಕೊಡಿ ಸರ್ ಅಂತ ಹೇಳ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಾರೆ. ಒಂದಿಷ್ಟು ಜನ ನಮಗೆ ಮೆಡಿಷನಿಗೆ ಆಗ್ತಿತ್ತು ಕೊಡಿ ಸರ್ ಅಂತ ಹೇಳ್ಬಿಟ್ಟು ಈ ರೀತಿ ಎಲ್ಲ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಾರೆ. ಸೊ ಇವಾಗ ಪಿಂಚಣಿ ಹಣನೇ ಕೊಡ್ತಾ ಇಲ್ಲ ಸರಿಯಾಗಿ, ಇನ್ನು ಗೃಹಲಕ್ಷ್ಮಿ ಯೋಜನಾ ಹಣನೂ ಜಾಸ್ತಿ ಮಾಡೋದಕ್ಕಾಗುತ್ತಾ? ಖಂಡಿತವಾಗ್ಲೂ ಜಾಸ್ತಿ ಮಾಡಲ್ಲ. ಈ ಐದು ವರ್ಷ ಮುಗಿಯೋವರೆಗೂ ಖಂಡಿತವಾಗ್ಲೂ ಜಾಸ್ತಿ ಮಾಡಲ್ಲ. ಬಹುಶಃ ಮತ್ತೆ ಮುಂದಿನ ಐದು ವರ್ಷದಲ್ಲಿ ಮಾಡಿದರೂ ಮಾಡ್ಬೋದು, ಮಾಡ್ದೇನೂ ಇರ್ಬೋದು. ಬಟ್ ಯಾವುದೇ ಕಾರಣಕ್ಕೂ ಈ ಐದು ವರ್ಷದ ಅವಧಿಯಲ್ಲಿ ಗೃಹಲಕ್ಷ್ಮಿ ಯೋಜನಾ ಹಣ ಜಾಸ್ತಿ ಆಗೋದಿಲ್ಲ. ಇದು ಹದಿನಾರನೇ ಕಂತಿನ ಹಣದಿಂದ ಅಂತೂ ಖಂಡಿತವಾಗ್ಲೂ ಆಗೋದಿಲ್ಲ. ಯಾಕಂದರೆ ಆಲ್ರೆಡಿ ಸರ್ಕಾರಕ್ಕೆ ತುಂಬ ಹೊರೆ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಈಗ ಉಚಿತ ಬಸ್ ಪ್ರಯಾಣ, ಅನ್ನಭಾಗ್ಯ ಯೋಜನಾ ಹಣ ನೀವು ನೋಡಿರ್ಬೋದು, ಐದಾರು ನಾಲ್ಕೈದು ತಿಂಗಳಿಂದ ಹಣನೇ ಬಂದಿಲ್ಲ. ಪ್ರತಿದಿನವೂ ಕೂಡ ಕೇಳ್ತಾನೆ ಇರ್ತಾರೆ ಅನ್ನಭಾಗ್ಯ ಯೋಜನಾ ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಸರ್ಕಾರದಿಂದನೂ ಕೂಡ ಲೇಟೆಸ್ಟಾಗಿ ಏನೂ ಕೂಡ ಅಪ್ಡೇಟು ಬಂದಿಲ್ಲ, ಇವಾಗಲೇ ಬರುತ್ತೆ ಇವಾಗಲೇ ಬರುತ್ತೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಸುದ್ದಿನೇ ಇಲ್ಲ. ಅನ್ನಭಾಗ್ಯ ಯೋಜನಾ ಹಣ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಗೃಹಲಕ್ಷ್ಮಿ ಯೋಜನಾ ಹಣ ಮಾತ್ರ ಈ ತಿಂಗಳು ಸಂಕ್ರಾಂತಿ ಹಬ್ಬದಷ್ಟರಲ್ಲಿ ಹಾಕ್ತೀವಿ ಅಂತ ಹೇಳಿದರು. ಇನ್ನು ಎರಡು ದಿನ ಉಳಿದಿರೋದ್ರಿಂದ ಹೇಳೋದಕ್ಕಾಗಲ್ಲ, ಬಂದರೂ ಬರ್ಬೋದು ಅಥವಾ ಬರಲಿಲ್ಲ ಅಂದರೆ ಈ ತಿಂಗಳು ಮೂವತ್ತನೇ ತಾರೀಕು ಅಷ್ಟರಲ್ಲೂ ಕೂಡ ಬರೋ ಚಾನ್ಸಸ್ ಇರುತ್ತೆ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಸಂಬಂಧಪಟ್ಟ ವಿಚಾರ ಆಯಿತು. ಯಾರು ಕೂಡ ಈಗ ಒಂದು ಸುದ್ದಿ ವೈರಲ್ ಆಗಿರೋದು ನೋಡಿ ಇನ್ನು ಮುಂದೆ ಎರಡೂವರೆ ಸಾವಿರ ಬರುತ್ತೆ, ಮೂರು ಸಾವಿರ ಬರುತ್ತೆ ಅಂತ ಖುಷಿ ಪಟ್ಕೋಬೇಡಿ. ಯಾಕಂದರೆ ಎರಡು ಸಾವಿರ ಅಷ್ಟೇ ಕೊಡೋದು. ಇವಾಗ ಎರಡು ಸಾವಿರ ಕೊಡೋದನ್ನೇ ಎರಡೆರಡು ತಿಂಗಳು ಮೂರು ಮೂರು ತಿಂಗಳು ಪೆಂಡಿಂಗ್ ಇಟ್ಕೊಂಡು ಕೊಡ್ತಾ ಇದೆ ಸರ್ಕಾರ. ಇನ್ನು ಮೂರು ಸಾವಿರ ಅಂತಂದರೆ ಖಂಡಿತವಾಗ್ಲೂ ಅದು ಸಾಧ್ಯನೇ ಇಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಇವಾಗ ಎಲ್ಲ ರೇಟ್ಗಳು ಜಾಸ್ತಿ ಆಗಿದೆ, ಕೆಲವೊಂದಿಷ್ಟು ರಾಜ್ಯ ಅಭಿವೃದ್ಧಿ ಆಗ್ತಾ ಇಲ್ಲ, ಜೊತೆಗೆ ವೃದ್ಧಾಪ್ಯ ವೇತನ, ಪಿಂಚಣಿ ಹಣಗಳು ಬರ್ತಾ ಇಲ್ಲ. ಸೊ ಇದೆಲ್ಲ ನೋಡಿದರೆ ಖಂಡಿತವಾಗ್ಲೂ ಜಾಸ್ತಿ ಮಾಡಲ್ಲ ಅಂತ ಅನಿಸುತ್ತೆ.
ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಅಪ್ಡೇಟ್ ಆಯಿತು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.